ರೀ ನಿಂದಿರಿಲ್ಲ, ನಿಮ್ಮ ಜೊತೆ ನಾ ಮಾತಾಡ್ಬೇಕು. ಹಂಗೆ ಹೊಂಟ ಬಿಟ್ರಲ್ಲ, ಅಡ್ಗೆ ಮನೆ ಮಾತಾಡ್ಸಕತ್ತೇನೆ.
ಅಲ್ಲ, ಏನು ಹೇಳಲಿ ರೀನಿ? ಅಲ್ಲ, ನಾನು ಕೆಲ್ಸಕ್ಕೆ ಹೋಗ್ಬೇಕ್ಲಿ, ಎದಕ್ಕೆ ತಲೆ ತಿನ್ನಕತ್ತಿ ಹಿಂಗೆ?
ರೀ, ನಿಮ್ಮ ಕೆಲಸದ ಮನೆ ಹಾಳಾಗಲಿ. ಅಲ್ಲ, ನಿಮ್ಮ ಆಕೆ ಏನು ಸ್ವಂತ ಅಕ್ಕು ಅಲ್ಲ, ಇತ್ತ ಇದು ಅಲ್ಲ. ಇನ್ನ ಬಿಡ್ರಿ, ಪುಟ್ಟಕ್ಕ ನಿಮ್ಮ ಸ್ವಂತ ತಂಗಿ ಅದಾಳ, ನಡೀತೈತೆ. ಆಕೆ ಚಲೋ ಮನೆ ಆಗದಾಳ, ಎಟ್ಟ ಚಲೋ ಆಗಲಿ ಹ್ಞೂ ಆತನಕ. ಈಗೇನ್ರಿ ಸಂಬಂಧ ಸೂಲ್ತೋ ನಿಮ್ಗೆ? ಹಾಂ ಶಾರದಾ, ಆಕಿಗೆ ಯಾಕಂತ ಚಲೋ ಮನ್ತಾನ ಸಿಗ್ಬೇಕು ಆಕಿ ಮಗ್ಗ. ಅದನ್ನ ಹೆಂಗಾರ ಮಾಡಿ ಹಾಳು ಮಾಡ್ಬೇಕ್ರಿ, ಅದನ್ನ ಹೆಂಗಾರ ಮಾಡಿ ತಪ್ಪಿಸ್ಬೇಕು.
ಅದು ತಪ್ಸಕ್ಕಾಗೋದಿಲ್ಲ. ನೀನೇ ಹೇಳಿದಲ್ಲ ಲವ್ ಮಾಡಿದಾರ ಅಂತ ಏಕೆ ಮತ್ತೆ ಎಲ್ಲಿ ತಪ್ಪಿಸ್ತಾ ಇದು ಮಾಡ್ತಾರೆ? ಅಲ್ಲ, ಹುಡುಗ ಹುಡುಗಿ ಒಪ್ಕೊಂಡ್ಮೇಲೆ ಯಾ ಹರಿಬ್ರಹ್ಮ ಬಂದರೂ ಏನೂ ಮಾಡೋಕ್ಕಾಗೋದಿಲ್ಲ. ನೀ ಏನು ಹೆಂಗೆ ತಪ್ಪಿಸ್ತಿ ಅದನ್ನು?
ನೋಡ್ರಿ, ಇವ್ರ ತಿನ್ನಕ್ಕೂ ಗತಿ ಇಲ್ಲ, ಇರಕ್ಕೂ ಮನಿ ನೆಟ್ಟಗೆ ಇಲ್ಲ, ಮಲ್ಕೊಂಡಾಕ ಒಂದು ನೆಟ್ಟಗೆ ರೂಮ್ ಇಲ್ಲ. ಹಾಂ, ಈಗ ಒಬ್ಬ ಮಗಗೇನೋ ಅಲ್ಲೊಂದು ಇಲ್ಲೊಂದು ಮಾಡ್ಕೊಂಡಾರ, ಮ್ಯಾಲೊಂದು ತೆಳ್ಕೊಂಡು ಒಂದೊಂದು ಮಾಡ್ಕೊಂಡಾರ, ಒಂದು ರೂಮ್ ಐತಿ. ಹಾಂ, ಈಗ ನಾಳೆ ಸೊಸಿ ಬಂದ್ಲಂದ್ರೆ ಹಂಗೆ ಇರ್ತಾಳನ? ಎಲ್ಲ ತಿಳುವಳಿಕೆ ಇರ್ಬೇಕು. ಇವ್ರು ತಿನ್ನಕ್ಕೆ ಕೂಳಿಲ್ಲ, ಮೈ ತುಂಬ ಸಾಲ ಐತಿ. ಹ್ಞೂ, ಮಾವು ನೋಡ್ರಿ ರಾಕ್ಷಸ ಅದಾನ, ನಮ್ಗೆ ಇನ್ನೇನು ಬೇಕ್ರಿ ಪಿಟ್ಟಿಂಗ್ ಇಡಾಕ? ನೀವೇನು ತಲೆ ಕೆಡಿಸ್ಕೊಳ್ಳಂದ್ರೆ ನಾನು ಹೋಗಿ ಪಿಟ್ಟಿಂಗ್ ಇಟ್ಟ ಬಂದ್ಬಿಡ್ತೇನೆ ರೀ. ಆ ಮದಿ ಒಂದು ನಡಿಬಾರ್ದು, ಏನಂತೀರಿ?
ರೇಣಿ, ಒಂದು ಮಾಡಕ್ಕೆ ಹೋಗಿ ಒಂಬತ್ತಾಕಾವ, ಬೇಡ ಸುಮ್ಮನಿರು. ಎಷ್ಟೈತಿ ನಮ್ದು ಅಷ್ಟು ನೋಡ್ಕೊಳ್ಳೋಣ, ನಮ್ಗೆ ಎದಕ್ಕೆ ಬೇಕು? ಹಾಂ, ಮದುವೆ ಕರೆದ್ರೆ ಹೋಗಕ್ಕೆ ಬರ್ತೈತಿ. ಇದ್ದಿದ್ದನ್ನು ಹಾಳು ಮಾಡಿ ನಾಳೆ ನಮ್ಗೆ ನಮ್ಮ ಮಕ್ಳು ಅದಾವಲ್ಲಿ, ನಮಗೂ ಪಾಪದ ಹತ್ತಿತ್ತು.
ಏ ಸುಮ್ಕೊಂಡ್ರಿ, ನಮ್ಮ ಮಕ್ಳಿಗೆ ಯಾಕತ್ತತಿ? ನೀವು ಇಲ್ಲದ ಮಾತಾಡ್ತೀರಿ ನೀವು. ಅಲ್ಲ, ಇವು ಇರೋ ತಿರುಪತಿಗಳಿಗೆ ಅಂಥ ದೊಡ್ಡ ಮನ್ತಾನನ, ಅಂಥ ದೊಡ್ಡ ಮನ್ತಾನ ಇವ್ರಿಗೆ ಸಿಕ್ತಂದ್ರೆ ನೀವು ಪುಟ್ಟಕ್ಕೋಗೋ ದೊಡ್ಡ ಸೌಕಾರು, ಹ್ಞೂ ಇವರು ದೊಡ್ಡ ಸೌಕಾರು, ನಾವೇನು ತಿರುಪಿ ಎತ್ತರ ಆಗ್ಬೇಕನ? ಇಲ್ಲ, ಇವರು ನಮ್ಮ ಸಮಾನ ಇರ್ಬೇಕು. ಹ್ಞೂ, ನಾಳೆ ನನ್ನ ಮಗಳಿಗೆ ಬೇಕಾರ ನನ್ನ ಮಗ ಬೇಕಾರ ಅಂತ ಕನ್ಯೆ ಹುಡ್ಕೊನಂತ. ಆದ್ರೆ ಈಗ ಮಾತ್ರ ನಾವು ಇರೋ ಹಂಗೆ ಅವರು ಇರ್ಬೇಕು. ನಡ್ರಿ, ನಾವು ಊರಿಗೆ ಹೋಗೋಣ. ಊರಿಗೆ ಹೋಗಿ ಹೆಂಗಾರ ಮಾಡಿ ಅವ್ರ ತಲೆ ಕೆಡ್ಸೋಣ. ಅವ್ರು ಯಾರಂತ ಪತ್ತೆ ಹಚ್ಚೋಣ ಮೊದಲು.
ಏನು ಮಾತಾಡಕತ್ತಿ ನೀನು? ಬೇಡ ಸುಮ್ಮನಿರು ರೇಣಿ. ಅದೇನೋ ಅಂತಾರಲ್ಲ, ಇಲ್ಲದನ್ನು ತಂದು ಮೈ ಮೇಲೆ ಹಾಕ್ಕೊಳ್ಳೋದು ಸರಿ ಅಲ್ಲದು. ಬೇಡ, ಸುಮ್ಮನೆ ಇದ್ಬಿಡು.
ನೋಡ್ರಿ, ನೀವು ಬರುವಂಗಾದ್ರೆ ಬರ್ರಿ, ಇಲ್ಲಂತಂದ್ರೆ ರೊಟ್ಟಿ ಬೀನ್ಸ್ ಪಲ್ಯ ಮಾಡೇನಿ, ಪುಂಡಿ ಪಲ್ಯ ಮಾಡೇನಿ, ರೊಟ್ಟಿ ಮಾಡೇನಿ, ಹಾಂ ಅನ್ನ ಮಾಡೇನಿ, ಚಾ ಮಾಡಿ ಥರ್ಮಸಕ್ಕೆ ಹಾಕಿಟ್ಟೇನಿ. ಹಾಂ, ನೀವು ತಿನ್ರಿ. ಮತ್ತು ಮಕ್ಳು ಬರಾಕತ್ತಾವ, ಅದಕ್ಕೆ ಮಕ್ಳು ಬಂದು ಅಂದ್ರೆ ಅವು ಕೊಟ್ಟು ಹಚ್ಚಿ ಕೊಡ್ರಿ. ನಮ್ಮ ಅಲ್ಲಿ ನಮ್ಮವ್ವ ಕರ್ಕೊಂಬರ್ತಾ ಅಂತ ಕರ್ಕೊಂಬಂದ ಬಿಟ್ಟು ಹೋಗ್ಕಾಡ್ರಿ. ಇಲ್ಲಿ ಅವು ಹಾಸ್ಟೆಲಿಂದ ಬರಾಕತ್ತಾವ, ಅವ್ನ ಕರ್ಕೊಂಬಂದು ಬಿಟ್ಟು ಹೋಗ್ಕಾಳ. ಮಕ್ಳು ಬರಾಕತ್ತಾವ, ಅವನ್ನ ಇದನ್ನ ಮಾಡ್ಕೊ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೂಟಿ ಕೊಟ್ಟಾರ, ಬರಾಕತ್ತಾರ ಅವ್ರು.
ಆಯ್ತು ಆಯ್ತು, ಹೇಳಿದ್ದ ಎರಡು ಸಲ ಹೇಳ್ತಿ, ನನಗೂ ಕಿವಿ ಅದಾವ. ನೀ ಹೇಳುದು ಹೇಳಿ ಹೇಳಿದ್ದ ಹೇಳಿ ಕಿವ್ಯಾಗ ತೂತು ಬಿದ್ದು ರಗ ಸೋರಾಕತ್ತತಿ. ಅಯ್ಯೋ, ಎಲ್ಲಿ ಹಾಕಿದೀಯ?
ನೀವು ಏನು ನಾನು ಬೈತಾರೋ ಏನ ನಾ ಮಾಡಿದಕ್ಕೆ ಹೊಗಳ್ತಾರೋ ನೋಡ್ರಿ, ಹೆಂಗೆ ಹಾಳು ಮಾಡಿ ಬರ್ತಾನಂತೆ. ಶಬ್ಬಾಷ್ ಸೀರೆ ಕೊಡ್ಬೇಕು ನೀವು. ಅದನ್ನ ಹಾಳು ಮಾಡಿ ಬಂದ್ರೆ ನಂಗೆ ರೇಷ್ಮೆ ಸೀರೆ ಕೊಡಿಸ್ಬೇಕು ನೀವು.
ರೇಷ್ಮೆ ಸೀರೆ ಯಾಕ? ರೇಷ್ಮೆ ಹುಳನ ತಂದು ಮೈ ಮೇಲೆ ಬಿಡ್ತಾನೆ ತಗೋ.
ರೀ ಸುಮ್ಮನಿರ ನೀವು. ಇವತ್ತ ಹೊಕ್ಕೇನ. ಹ್ಞೂ, ಇವತ್ತ ಹೋಗಿ ಅವ್ರು ಯಾರು ಏನಂತ ಕಂಡು ಹಿಡ್ದು ಅವ್ರನ್ನ ಭೇಟಿ ಆಗಿ ತೀರ್ತಾನೆ. ಹ್ಞೂ, ಈಗ ಹೆಂಗೆ ಮಾಡಲಿ? ಹಾಂ, ಪುಟ್ಟಕ್ಕೆ ಫೋನ್ ಹಚ್ತಾನೆ. ಪುಟ್ಟಕ್ಕೆ ಫೋನ್ ಹಚ್ಚಿ ಯಾರ ಏನಂತ ಎಲ್ಲ ತಿಳ್ಕೊಂಡು ಹೊಕ್ಕೇನೆ.
ಹ್ಞೂ ಆಯ್ತು, ಏನಾರ ಮಾಡ್ಕೊಂಡು ಹಾಳು ಬಾವಿ ಬಿಡು. ಒಟ್ಟು ನನ್ನ ಹೆಸರು ಬರಬಾರ್ದಷ್ಟ.
ಹ್ಞೂ.
ಫೋನು ಎತ್ತಂಗಿಲ್ಲ ನೋಡಿ, ಇವು ಭಾಳ ಸೊಕ್ಕ ಬಂದೈತೆ. ಹಲೋ, ಯಾರು? ನಾನು ಪುಟಕ, ನಿಮ್ಮ ವೈನಿ ರೇಣವ್ವ. ಹಾಂ ಹೇಳು ವೈನಿ, ಆರಾಮದೇನ? ಹ್ಞೂನವ್ವ ಆರಾಮದೇನಿ, ನೀ ಆರಾಮದೇನ? ಅದ ನಿನ್ನ ಜೊತೆ ಒಂದು ಸ್ವಲ್ಪ ಮಾತಾಡ್ಬೇಕಿತ್ತ, ಅದಕ್ಕೆ ಹಚ್ಚಿದ್ನಿ. ಮತ್ತು ಸಂಜುನ ಮದುವೆ ಫಿಕ್ಸ್ ಆಗೈತಲ್ಲ, ಏನು ಮದುವೆಗೆ ಅದು ಏನು ಹೇಳೇನ ಇಲ್ಲ ಬಿಡು, ಬಂಗಾರ ತಗ್ಸೋದಾತು ಏನೂ ಹೇಳೇನಿಲ್ಲ ಇಲ್ಲ, ಹಿಂಗೆ ಬಂಗಾರ ತಗ್ಸೋದು ಅನ್ನತ್ತೀರಲ್ಲ. ಹ್ಞೂ ಇಂದ ತೆಗ್ಸಾಕ್ ಹೋಗಿದಾರಂತ, ಚಲೋ ದಿನ ಆಯ್ತಂತ ಹೇಳಿ ಇನ್ನು ತೆಗ್ಸಾಕ್ ಹೋಗಿದಾರಂತ ಹುಡುಗಿಗೆ ಹುಡುಗಗ. ಇವ್ರು ಅವ್ರಿಗೆ ಎಷ್ಟು ಹಾಕೋದಾತಂತ, ಅವ್ರು ಇವ್ರಿಗೆ ಎಷ್ಟು ಹಾಕೋದಾತಂತ. ಅದು ನಾನು ಅಕ್ಕಾಗ ಫೋನ್ ಹಚ್ಚಿದ್ನಿ ಆಗಲೇ. ಹುಡುಗಿಗೆ ಅಕ್ಕನ 3 ತೊಲಿ ಇದನ್ನ ಹಾಕಿರಂತ ಗಂಟನ, ಆಮೇಲೆ ಕಿವ್ಯಾನ ಕೊಡ್ಸಿಳಂತ, ಒಂದು ಅರ್ಧ ತೊಲಿ ಮ್ಯಾಲ ಇದ್ದು ಅಂತ ಕಿವ್ಯಾನು ಅವ್ನು ಕೊಡ್ಸಂತ, ಕಾಲಾಗಿನ ಚೈನ ಕೊಡ್ಸಿಳಂತ. ಅದು ಪದ್ಧತಿ ಏನೈತಲ್ಲ ಅದನ್ನೆಲ್ಲ ಮಾಡಿ ಮುಗಿಸ್ಬಿಟ್ಲಕ್ಕಿ. ಹಂಗನ ಹುಡುಗಿ ಕರ್ಮನಿ ತಾಳಿ ಹಾಕೋದಿಲ್ಲ ಅಂತಂತದ, ಅದಕ್ಕೆ ಸಣ್ಣ ಗಂಟನ ಅವ್ರ ಮನೆಯವ್ರ ಮಾಡ್ಸಿರಂತ. ಅದೇನೋ ಒಂದು ಲಾಂಗ್ ನಕ್ಲೆಸ್ ಅಂತ, ಒಂದು ಶಾರ್ಟ್ ನಕ್ಲೆಸ್ ಅಂತ, ಒಂದು ಇನ್ನೊಂದೇನೋ ಡಾಬ್ ಅಂತ, ಏನೋ ಕೈಯಾಗ ಬಾಜು ಬಂದಂತ, ಉಂಗ್ರಂತ, ಅಯ್ಯೋ ಬೇತಲಿ ಮನೆಯಿಂದ ಹಿಡಿದು ಎಲ್ಲ ಬಂಗಾರದ ಅಂತ. ಅದೊಂದು ಆದ್ಮೇಲೆ ಇನ್ನೂ ಒಂದಂತೇವ ಏನೋ ಬೆಳ್ಳಿ ಐಟಮ್ ತಗೊಂಡಾರಂತ. ದೊಡ್ಡ ಶ್ರೀಮಂತ್ರದಾರ ಅವ್ರು, ದೊಡ್ಡ ಶ್ರೀಮಂತ್ರದಾರ. ನಮ್ಮ ಸಂಜೆ ಧನ್ಯ ಅದ. ಹೌದನಾ? ಚಲೋ ಆತ್ ಬಿಡು ಹಂಗಾರ. ಮ್ಯಾಟ್ಗೆ ಎತ್ತಿ ಬಿಡುವ ಅಂದಾರ ಬಾಳೆ. ಅದ ಯಾರಂತಾರ ಅವ್ರಿಗೆ? ಯಾಮಂತನ್ನ ಅಂತಾರ ನೋಡ್ರಿ, ದೊಡ್ಡ ಶ್ರೀಮಂತ್ರದಾರಂತ ಯಾಮಂತಂದಾರ ಅವರು. ಅವರ ಅಪ್ಪನ ಹೆಸರು, ಹುಡುಗಿ ಅಪ್ಪನ ಹೆಸರು ಏನೋ ಐತವ, ಏನೋ ಬಾಯಾಗ ಬಂದಿತ್ತ. ಹಾಂ, ಹುಡುಗಿ ಅವನ ಹೆಸರು ಜಯ ಅಂತೇಳಿ, ಹುಡುಗಿ ಹೆಸರು ಐಶ್ವರ್ಯ. ಹುಡುಗಿ ಅಪ್ಪನ ಹೆಸರು ಏನೋ ಅಂತಂದ್ರೆ ಚ ಚ ಚ ಹಾಂ ಚಂದ್ರಶೇಖರ್ ಅಂತೆ. ಹೌದೇನಾ? ಹ್ಞೂ ಹ್ಞೂ ಆಯ್ತು ಹಂಗಾರೆ. ಇದೇ ಕೇಳಾಕನ ಹಚ್ಚಿದ್ನೇವ ನಾನು. ಚಲೋ ಆತು ಬಿಡತ್ತೆಲ್ಲ, ಮೆಟ್ಟಿಗೆ ಎತ್ತೆಲ್ಲ, ನೀವು ಚಲೋ ಆದ್ರಿ, ಅವರು ಚಲೋ ಆದರು. ಹಿಂಗೆವ ನಾದ್ನ್ಯಾರು ನಾ ಸಿಟ್ಟು ಮಾಡುವಲ್ಯಾಕ ಬೈವಲ್ಯಾಕ, ನಾದ್ನ್ಯಾರು ಅವ್ರವ್ರ ಗಂಡ ಮನ್ಯಾಗ ಮೆಟ್ಟಿಗೆ ಹತ್ಲಂತೆ ನಾನು ಹಂಗೆ ಮಾಡಿರ್ತೀನಿ. ನನ್ನ ಬಗ್ಗೆ ಏನು ತಪ್ಪು ತಿಳ್ಕೊಬೇಡ್ರವ. ಹಾಂ, ಆಕಿಗೂ ಹೇಳ ನಿಮ್ಮ ಅಕ್ಕಾಗ ಮದುವೆಗೆ ಅದಕ್ಕೆ ಮರಿಬೇಡ ಅಂತ ಹೇಳಿ ಕೆಲಸ ಏನ. ಹ್ಞೂ ಆಯ್ತು ವೈನಿ, ಆರಾಮದಿರಲ್ಲ ಅನ್ನಾರಿ? ನಿಮ್ಮನ್ನ ಕೆಲ್ಸಕ್ಕೆ ಹೋದ, ಈಗ ರೊಟ್ಟಿ ತಿಂದ, ಅದಕ್ಕೆ ನಾನು ಸ್ವಲ್ಪ ಕೆಲಸ ಇತ್ತ ಹಂಗೆ ಮಾಡಾತೀನಿ ನಿನ್ನ ನೆನಪಂತು, ಅದಕ್ಕೆ ಫೋನ್ ಹಚ್ಚಿರತ್ಗಪ್ಪ ಅಂತ ಕೆಲಸ. ಎಲ್ಲಿವ ನಂಗೆ ಶಾರದಾಗ ಹಚ್ಚಕ್ಕಾಗೋದಿಲ್ಲ, ಒಂದು ಸ್ವಲ್ಪ ಏನೋ ವಯಸ್ಸಾಗ ದೊಡ್ಡ ಕೆನಸ್ತಾರ, ಅದಕ್ಕೆ ನಂಗೆ ಹಚ್ಚಕ್ಕಾಗೋದಿಲ್ಲ ಕಾಕ. ನೀ ಸಣ್ಣ ಕೆನಸ್ತೀರ ಎಲ್ಲ ಹಚ್ಚಿ ನಿನ್ನ ಜೊತೆ ಮಾತಾಡ್ಬೇಕು ಅನಿಸ್ತತೆ, ಶಾರದಾ ಜೋಡಿನೂ ನಂಗೆ ಹಚ್ಚಕ್ಕಾಗೋದಿಲ್ಲ ಅದಕ್ಕೆ ವಾ. ಆಯ್ತು ತಗೋವಾ, ಇಡ್ಲೇನ? ಹಾಂ ಇಡ್ರಿ ವೈನಿ, ಮತ್ತೆ ಹಚ್ತೇನೆ ತಗೋರಿ ನಾ ಫೋನ್. ಹ್ಞೂ ಆಯ್ತು ವಾ. ಅಷ್ಟು ದೊಡ್ಡ ಶ್ರೀಮಂತನ ಮಗಳು ನೀನು ಮದುವೆ ಆಗ್ತೇನ ಸಂಜು? ಅದು ಹೆಂಗೆ ಆಗ್ತೀನಿ ನಾನು ನೋಡ್ತಾನೆ, ಅದು ಹೆಂಗೆ ನೀ ಮದುವೆ ಆಗ್ತಿ ಅಂತ ನಾನು ನೋಡೇ ತೀರ್ತಾನೆ. ಹೊಕ್ಕೇನಿ ಹೊಕ್ಕೇನಿ ಈಗ ಹುಡುಕೊಂಡು ಅವ್ರ ಮನೆಗೆ. ಹ್ಞೂ ಇಲ್ಲಿ ಯಾರೋ ಗಂಡು ಮಗ ಅದಾನಗಪ್ಪ, ಕೇಳೋಣ ಅವ್ರ ಮನೆ ಎಲ್ಲಿದ್ದಂತೆ. ಹ್ಞೂ ಅನ್ನಾರ
ಯಾರಮ್ಮ ನೀನು?
ಅನ್ನಾರ, ಇಲ್ಲಿ ಚಂದ್ರಶೇಖರ ಸಾಹೇಬ್ರ ಮನೆ ಎಲ್ಲೈತಿ?
ಚಂದ್ರಶೇಖರ್ ಸಾಹೇಬ್ರು ಅನ್ನೋಷ್ಟು ದೊಡ್ಡಕ್ಕೆ ನೀನು? ಹಾಂ, ಅವ್ರ ಮನೆ ಎದುರಿಗಿನ ನಿಂತ್ಕೊಂಡು ಅವ್ರ PA ಜೊತೆನೇ ಮಾತಾಡ್ಕೊಂತ ಅವ್ರ ಹೆಸರು ಎತ್ತುವಷ್ಟು ದೊಡ್ಡವ್ರನ್ನ ನೀನು? ಹಾಂ.
ಅಯ್ಯೋ ಇಲ್ರಿ ಇಲ್ರಿ ಅನ್ನಾರ, ಅದು ಅದು ಈಗ ಅವರು ಅದಾರೇನ್ರಿ ಮನ್ಯಾಗ ಸಾಹೇಬ್ರು?
ಸಾಹೇಬ್ರು ನೋಡ್ಬೇಕಂದ್ರೆ 2 ದಿನ ಮುಂಚೆನೇ ಅಪಾಯಿಂಟ್ಮೆಂಟ್ ತೊಗೋಬೇಕು. ಸಾಹೇಬ್ರು ಹಾಗೆಲ್ಲ ಸಿಗಂಗಿಲ್ಲ, ಅವರು ದೊಡ್ಡ ಶ್ರೀಮಂತರದಾರ. ನನಗೆ ಇವತ್ತೊಂದು ದಿನ ಬಿಟ್ಟಿದ್ದಕ್ಕೆ ಲೇಟ್ ಆಗಿದ್ದಕ್ಕೆ ಮನೆ ಕಾಯಕ್ಕೆ ಹಚ್ಚಿದಾರ, ಈಕಿ ಒಳಗೆ ಹೋಗಿ ಭೇಟಿ ಹಾಕಳಂತ. ಅದೆಲ್ಲ ನಡೀದ ಮಾತು ನಡಿ ಮೈಲಿದ.
ಅಯ್ಯೋ ಹಂಗೆ ಅನ್ಬೇಡ್ರಿ ಸರ್, ನಾವು ಒಂದಿಟ್ಟು ಭೇಟಿ ಆಗಬೇಕಾ. ನೀವು ಕೈ ಮುಗಿದ್ಬೇಕಾರೆ ಕಾಲು ಬೀಳ್ತಾನು, ಒಂದು ಈಟ್ ನನಗೆ ಇದನ್ನ ಮಾಡಕ್ಕೆ ಬಿಡ್ರಿ.
ಹ್ಞೂ, ಆದ್ರೆ ನೀನು ಅವ್ರು ಬರೋವರು ಇಲ್ಲೇ ಕಾಯ್ಬೇಕಾಕತಿ. ಮನೆ ಒಳಗದು ಎಂಟ್ರಿ ಇಲ್ಲ. ಮನೆ ಒಳಗೆ ದೊಡ್ಡ ನಾಯಿ ಐತಿ. ಹಾಂ, ಹಂಗೆ ಎಲ್ಲ ಕಡೆ ಕ್ಯಾಮ್ರಾಗಳು ಇಟ್ಟಾರ. ನೀ ಏನಾರ ತಪ್ಪು ಮಾಡೋದು ಗೊತ್ತಾತಂದ್ರೆ ನೀನು ಒದ್ದು ಒಳಗೆ ಹಾಕ್ತಾರ, ನೆನಪಿರಲಿ.
ಅಯ್ಯೋ ನಾ ಅಂಥದ್ದು ಇಂಥದ್ದು ಏನೂ ಮಾಡಕ್ಕೆ ಬಂದಿಲ್ಲ ರೀ ಅನ್ನಾರ. ನಾನು ಅವ್ರ ಹತ್ರ ಒಂದು ವಿಷಯ ಮಾತಾಡಿದ್ದಿತ್ತು, ಅದಕ್ಕೆ ಬಂದಿದ್ನಿ. ಅವ್ರು ಒಂದು ಈಟ್ ಭೇಟಿ ಆದ್ರೆ ಸಾಕು, ಅವ್ರ ಮಗಳ ಜೀವನದ ಪ್ರಶ್ನೆ.
ಏನು ಅವ್ರ ಮಗಳ ಜೀವನದ ಪ್ರಶ್ನೆನ? ಅಂಥದ್ದೇನು?
ಅಯ್ಯೋ ನೀವು ಅವ್ರದ್ದೇನೋ ಪೀ ಅಂತೀರಿ, ಮತ್ತೆ ಎಲ್ಲಿದೆ ನೀವು ಪೀ ಕೊಟ್ರೆ ಮತ್ತೆ ಕಾರ್ಡ್ ಕೊಡೋದಾಕತಿ, ನೀವು ಸಾಬ್ರಿ ಬೇಡ. ನನಗೆ ಇದನ್ನು ಕೊಡ್ರಿ, ನೀವು ಅವರ ಫೋನ್ ನಂಬರ್ ಕೊಡ್ರಿ, ಇಲ್ಲಾಂದ್ರೆ ಅವ್ರು ಬಂದ್ರೆ ಹೇಳ್ರಿ, ನಾ ಇಲ್ಲೇ ಕುಂಡಿರ್ತೇನೆ.
ಹಾಗೆಲ್ಲ ಒಳಗೆ ಬಿಡೋಕೆ ಹೋಗಲ್ಲ. ಅವ್ರ ಅಪಾಯಿಂಟ್ಮೆಂಟ್ ಇಲ್ಲದೆ ನಿಮ್ಮನ್ನ ಒಳಗೆ ಕಳ್ಸೋಕೆ ಹೋಗೋದಿಲ್ಲ, ನೀವು ಅವ್ರ ಜೊತೆ ಮಾತಾಡೋಕೆ ಹೋಗೋದಿಲ್ಲ. ಅಲ್ಲಿ ಕುಂಡ್ರಿ. ಅವ್ರು ಬಂದ ಮೇಲೆ ಅವ್ರು ಏನಾದರೂ ನೀವು ಕೈ ಮಾಡಿದಾಗ ನಿತ್ರ ಅಂದ್ರೆ ನಿಮ್ಮ ಪುಣ್ಯ ಅನ್ರಿ, ಇಲ್ಲ ಅಂದ್ರೆ ಇಲ್ಲ.
ಹ್ಞೂ ಆಯಿತು, ಅಷ್ಟೇ ಮಾಡ್ತೇನೆ, ಅಲ್ಲೇ ಕುಂಡಿರ್ತೇನೆ. ನನ್ನ ಕೆಲಸ ಆಗಬೇಕಂದ್ರೆ ಕತ್ತೆ ಕಾಲು ಹಿಡಿಬೇಕು, ಅವ್ರು ಹೇಳ್ದಂಗೂ ಕೇಳಬೇಕು. ನನ್ನ ಕೆಲಸ ನಾನು ಮೊದಲು ಮಾಡ್ಕೋತೀನಿ, ಆಮೇಲಿದೆ ಆ ಸಂಜೆಗೆ ಆ ಶಾರದಾಗ.
ಅಲ್ಲ ಬೇ, ಎಷ್ಟು ಲಘು ಮುಕ್ಕೊಂಡ ನೋಡಿವ. ಅಲ್ಲ, ನಾ ಬರೋಷ್ಟರಲ್ಲಿ ನಿದ್ದೆ ಹೊಡ್ಯಾಕತ್ತಾನ ನೋಡಿವ.
ಪಾಪ ಬ್ಯಾಸತ್ ಬಂದಿರ್ತತಿ ನನ್ನ ಮಗ, ನಿದ್ದೆ ಬಂದಿರ್ಬೇಕು. ಅಲ್ಲ ಇವತ್ತು ಯಾಕೆ ಇದು ಹಾಫ್ ಚಡ್ಡಿ ಮೇಲೆ ಮಕ್ಕೊಂಡೈತಿ? ಸಾಕಟ್ ಸೊಳ್ಳೆ ಕಡಿತಾವು. ಅಲ್ಲ ಉದ್ದನ್ ಪ್ಯಾಂಟ್ ಹಾಕೊಂಡು ಮಕ್ಕೋಬೇಕು ಬೇಡ ಇದು. ಅಲ್ಲ ಇವತ್ತು ಇಂಥದ್ದೇನು ಟೀ ಶರ್ಟ್ ಹಾಕೊಂಡಾನ, ಎಲ್ಲಿ ತಂದಾನ ಇದನ್ನ? ಏನಕ್ಕ ಹಕ್ಕಿಕ ತಿಳಿಯವತ್ತಲ್ಲ.
ಯವ್ವ ಕೊಡ್ತೀಯಲ್ವೇ ನೀನು ಅದಕ್ಕೆ ಇದಕ್ಕೆ ರೊಕ್ಕ ಅಂತೇಳಿ ಅದನ್ನು ಕೂಡಿಸಿಟ್ಟು ತಂದಿರ್ತಾನವ ಅವ ಪಕ್ಕ ಅದಾನ ಬೇ. ಅವನ ನಿನಗೆ ಹಕೀಕತ್ ಗೊತ್ತೇ ಇಲ್ಲ, ಅವ ಹೆಂಗೆ ಅದಾನಂತ ನಿಂಗೆ ತಿಳುವಳಿಕೆ ಇಲ್ಲ ಬೇ. ಇನ್ನ ಹಗುರ ಅಪ್ಪನ ಕಿಸೆ ಕತ್ರಿ, ನನ್ನ ಕಿಸೆ ಕತ್ರಿ, ನಿನ್ನ ಡೆಬ್ಬಿಗಳು ಸಾಸ್ವೆ ಡಬ್ಬಿ ಜೀರಿಗೆ ಡಬ್ಬಿ ಕತ್ರಿ ಹಾಕಿ ಕತ್ರಿ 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 ಹಾಕಿ ತನ್ನ ಪ್ಯಾಂಟ ಉದ್ದಂದು ಹೋಗಿ ಹಾಫ್ ಚಡ್ಡಿ ಮಾಡ್ಕೊಂಡು ನಾನು ಅದನ್ನು ಗೊತ್ತೈತನಾ?
ಅಯ್ಯೋ ಶಿವನೇ, ಇಷ್ಟೆಲ್ಲ ಮಾಡ್ತಾನೆ ಇವ, ನಂಗೆ ಗೊತ್ತೇ ಇಲ್ಲ ನೋಡು. ಯಪ್ಪ ನಂಗಾರ ಬೇಸರ ಆಗೈತೆ, ಕುಂಡ್ರ ನಡಿ ನನ್ನ ಮಗನ, ನಾನು ಒಂದು ಇಟ್ಕೊಂಡಿರ್ತೇನೆ.
ಹ್ಞೂ ಬಾಬಿ, ಅಪ್ಪ ಬಂದೇ ಇಲ್ಲ ನೋಡ್ಬೇ ಅವ ಮನೆಗೆ. ಏನಾರ ಅಂದ್ರೆ ಮನೆಗೆ ಬರೋದಿಲ್ಲ ನೋಡ್ಬೇ. ಹಿಂಗೆ ಮಾಡಿರಿ ಹೆಂಗೆ ಅಂತೆ ನನ್ನ ಜೀವನ? ಅಲ್ಲ ಏನು ಬಿಡು, ಎಲ್ಲ ಚಲೋ ತಮಗೆ ಮನೆ ಎಲ್ಲ ಆಗೈತಿ, ಎಲ್ಲ ಮಾಡೈತಿ, ನಮ್ಮ ಜೀವನ ಎಲ್ಲ ಚಲೋ ಆಗೈತಿ ಹ್ಞೂ ಅನ್ನಕ್ಕೆ ಹಿಂಗೆ ಮಾಡಿದ್ರೆ ಅಪ್ಪ ಎಲ್ಲಿ ಹೋಗುನ್ ಹೇಳ್ಬೆ? ಅಲ್ಲ ಅವನಿಗೋಸ್ಕರ ನಾವು ಕಾದು ಕಾದಿಟ್ಟು ಬರಲೇ ಇಲ್ಲ ಬಿಡಲೇ ಇಲ್ಲ, ಹೇಳೋದಕ್ಕೆ ಅದ ಮನೆ ಬಿಟ್ಟು ಹೋದ. 1 ರೂಪಾಯಿ ರೊಕ್ಕ ಕೇಳಿರು ಮಕ್ಕಳಿಗೆ ಇಂಥದ್ದು ಮಾಡ್ತಾನಂದ್ರೆ ಇವ ಒಬ್ಬ ತಂದೆನ ಅಲ್ಲಿ ಏನಂತಾರ? ಮಗನ ಮದ್ವೆಕ್ಕಿಂತ ಕೆಲಸನ ಹೆಚ್ಚನ ಅಂತಾರೆ. ಒಂದು ಈಟ್ರ ತಿಳಿದು ಬೇಡ ಬಿ ಅಪ್ಪಗ.
ಏನು ಮಾಡ್ಲಪ್ಪ ನಾನಾರ, ಹೇಳೋದು ಹೇಳಿನಿ, ಮಾಡಲಿಲ್ಲ, ಮನೆ ಪತ್ರ ಆಡ ಇಟ್ನಿ, ಅದೆಲ್ಲ ಗೊತ್ತಾಗಿರ್ತತಿ, ಉರಿತಿರ್ತೈತಿ ಅವ್ನು. ಅದೆಲ್ಲ ತಣ್ಣಗಾದ್ಮೇಲೆ ತಾನ ತಣ್ಣಗಾಕನ. ನೀನೇನು ಕ್ಯಾಮೆ ನೋಡು, ಹೋಗು ಮಲ್ಕೊಳೋಗು ನೀನು, ನನಗೂ ಬೇಸರ ಬಂದೈತಿ, ಸುಮ್ಮನೆ ಹೋಗಿ ಮಕ್ಕೋತಾನೆ ನಾನು. ಹಾಂ
ಹ್ಞೂ ಬೇ, ಭಾಳ ಕತ್ಲಾಗೈತಿ. ಅಲ್ಲಿ ಕೋಲೆ ಹತ್ತುವಾಗ ಹಗರಿವ ಲೈಟ್ ಹಚ್ಚಲೇನ ಏಕ?
ಬೇಡಪ್ಪ ಬೇಡ, ಓಕೆನಾ, ರೂಢ ಐತಿ ನಾ, ಹೋಗಿ ಹೋಗಿ. ನೋಡಿ ನನ್ನ ಪ್ರೀತಿ ವೀಕ್ಷಕರೇ, ಎಲ್ಲರೂ ಹೇಗಿದ್ದಾರೆ, ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡೇನಿ. ನಾನು ಇದು ಪುಟ್ಟಕ್ಕನ ಗಂಡನ ಹೆಸರು ಅಶೋಕ್ ರಾಥೋಡ್ ಅಂತ ಇದೆ, ಏನೋ ಅಶೋಕ್ ದಿವಾನ್ ಅಂತ ಇದೆಯಾ, ನಂಗೆ ಕನ್ಫ್ಯೂಸ್ ಆಗತೈತಿ. ಅದಕ್ಕೆ ನಾನು ರವಿ ರಾಥೋಡ್ ಅಂತ ಇಟ್ಟಿದ್ದೆ. ಈಗ ನಾನು ಅದೇನಿಲ್ಲ ಅಶೋಕ್ ಅಂತ ಇಡ್ತೇನೆ ಅಷ್ಟೇ, ಬೇರೆ ಏನು ಕರೆಯೋಕೆ ಹೋಗೋದಿಲ್ಲ. ಹಂಗಾಗಿ ಅವ್ರ ಹೆಸರು ಇನ್ನು ಮುಂದೆ ಅಶೋಕ್ ಅಂತ ಇರ್ತೈತಿ, ಅದಷ್ಟೇ ನೋಡ್ಕೊತ ಹೋಗ್ರಿ, ಸರಿನಾ? ಕತೆ ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಪ್ಲೀಸ್ ಹೆಚ್ಚೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಭಾಳ ಸಬ್ಸ್ಕ್ರೈಬ್ ಕಮ್ಮಿ ಆಗಿದಾವೆ, ವ್ಯೂಸು ಭಾಳ ಕಮ್ಮಿ ಬರಕತ್ತಾವ. ಪ್ಲೀಸ್ ಇಂಟ್ರೆಸ್ಟ್ ಕೊಟ್ಟು ಕತೆ ಮಾಡ್ತಿರ್ತೀವಂದ್ರೆ ನಿಮ್ಮ ಸಪೋರ್ಟ್ ನಮಗಿರಲೇಬೇಕು. ಹಾಗಾಗಿ ನಾನು ಮಾತಾಡೋಕೆ ಬಂದಿದ್ದೀನಿ, ಬೇರೆ ಏನು ತಿಳ್ಕೊಳಕ್ಕೆ ಹೋಗ್ಬಿಡಿ, ಓಕೆನಾ? ಅಲ್ಲ ಸಂಜು, ಅಷ್ಟೆಲ್ಲ ಒಡವೆ ಕೊಡಿಸಿರಲ್ಲ, ನಿನಗೂ ಸಾಕಷ್ಟು ಕೊಡಿಸಿದ್ರು. ಅದಕ್ಕೆ ನಾ ಇಲ್ಲಿ ತರಲೇ ಇಲ್ಲಪ್ಪ, ನಿಮ್ಮ ಅಪ್ಪನ ಕೈ ಹತ್ತಿರ ಒಂದ ಏನರ ಮಾರಿದಂದ್ರೆ ಏನು ಮಾಡೋದು? ಅದಕ್ಕೆ ಎಲ್ಲಿ ಹೊಸಬ್ರಿ ಬೇಡ, ನಿಮ್ಮ ಮನ್ಯಾಗ ನೀವು ಇಟ್ಕೋರಿ, ನಾವು ಕೊಡ್ಸಿದ್ದು ನೀವೇ ಇಟ್ಕೋರಿ, ಎಲ್ಲ ನೀವೇ ಇಟ್ಕೋರಿ. ನಾಳೆ ಮದುವೆ ದಿನ ನನ್ನ ಎಲ್ಲ ಅವ್ನು ತೊಗೊಂಡು ಬರ್ಬೇಕು ನೀವು. ಆ ಒಡವೆಗೂ ನಮಗೂ ಯಾವ ಜವಾಬ್ದಾರಿನೂ ಇರೋದಿಲ್ಲ, ಯಾಕಂದ್ರೆ ನಾವೊಂದು ಊರಾಗ ನೀವೊಂದು ಊರಾಗಿರ್ತೀರಿ. ಎಲ್ಲ ನೀಟಾಗಿ ಪ್ಯಾಕ್ ಮಾಡಿ ನಿಮ್ಮ ಮುಂದೆನ ಅವ್ರು ಹಾಕ್ಕೊಡಕತ್ತಾರ. ನೀವೆಲ್ಲ ಒಗಾತಿಂದ ಇಟ್ಕೋರಿ, ಆಮೇಲೆ ಅಲ್ಲಿ ಹೋತು ಇಲ್ಲಿ ಹೋತು ಅನ್ನೋದು ಬೇಡ ಅಂತ ಕೆಲಸ ಹೇಳಿ ಬಂದ್ಬಿಟ್ನೆ.
ನೀ ಮಾಡಿದ್ದು ಬರೋಬ್ಬರ ಐತಿ ಬಿಡ್ಬಿ, ಅದೆಲ್ಲ ಕರೆಕ್ಟ್ ಐತಿ. ಆ ತಗೋ ಬೇವ, ನನಗೂ ಯಾಕೋ ಭಾಳ ಬೇಸರ ಬಂದೈತಿವ. ನಾನು ಒಂದು ತಾಸು ಏಕ ಅಲ್ಲೇ ಕುಂತ್ನಲ್ಲ, ಹಂಗೆ ಕಾಲೆಲ್ಲ ಜೂನ್ ಹಿಡ್ದಂಗೆ ಆಗ್ಬಿಟ್ಟು ನಾನು ಮಲ್ಕೋತೇನೆ ಬಿ. ಯವ್ವ, ಮದ್ವೆ ಯಾವಾಗಾರ ಇಟ್ಕೋತಾರಂತ ಕೇಳಿ ಪುಟ್ಟಕ್ಕ ಚಿಕ್ಕವ್ಗ ಮತ್ತು ಜ್ಯೋತಿಗೆ ಅಮ್ಮಗೆ ಎಲ್ಲ ಹೇಳ್ಬೇಕು. ಹಂಗೆ ಮತ್ತು ಇವ್ರಿಗೆ ಭೀ ಅಲ್ಲಿ ನಿಮ್ಮ ತವ್ರ ಮನ್ಯಾಗ ಅಲ್ಲಿನೂ ಎಲ್ಲ ಹೇಳ್ಬೇಕು. ಎಲ್ಲೆಲ್ಲಿ ನಮ್ಮ ರಿಲೇಷನ್ ಐತ್ಲ ಅಲ್ಲೆಲ್ಲ ಹೇಳ್ಬೇಕು ನೋಡಿ ಬಿ.
ಮೊದಲ ಇವ್ರು ಫಿಕ್ಸ್ ಮಾಡ್ಲನ್ ಸುಮ್ಮನಾಗೇನಪ್ಪ ನಾ. ಫಿಕ್ಸ್ ಮಾಡಿದ ಮೇಲೆ ಒಂದು ಡೇಟ್ ಅಂತ ಫಿಕ್ಸ್ ಮಾಡ್ರಂದ್ರೆ ಸ್ವಾಮಿಗಳು ಕರೆಸಿ ಆಮೇಲೆ ಎಲ್ಲರನ್ನೂ ಕರಿಯಕ್ಕ. ಈಗ ಏನಿಲ್ಲ ಏನಂತ ಹೇಳಿ ನಾನು, ಹಂಗಾಗಿ ಸುಮ್ಮನಾಗೇನು. ಜವಳಿ ಹಾಕ್ಸಿದ ಮೇಲೆ ಅವ್ರನ್ನೆಲ್ಲರನ್ನೂ ಕರ್ಕೊಂಡು ಹೋಗಿದ್ರ ಅಯ್ಯೋ ಅವ್ರಿಗಿಟ್ಟು ಸಂಕಟ ಆಕತಿ ಮತ್ತೆ ಹೇಳ್ತೀನಿ. ಅಯ್ಯೋ ಕೇಳಿ ಅಲ್ಲ ಮತ್ತೆ.
ಹಾಂ, ಅಷ್ಟು ಮಾಡಿ ಜವಳಿ ಹಾಕ್ಸುವಾಗ ಬೇಕಾರೆ ಇವರು ಮಾಮಾಗಳ್ನ ಕರಿ. ಆದ್ರೆ ಅಲ್ಲಿ ಅಷ್ಟು ದೂರ ನೀ ಏನು ಹೋಗೋಕ್ಕಾಗಲ್ಲ, ಫೋನ್ ಹಚ್ಚಿಬಿಡು, ಅವ್ರು ಬರ್ತಾರೆ ಬೇಕಾರೆ.
ಫೋನ್ ಹಚ್ತೇನಪ್ಪ, ಅಷ್ಟು ದೂರ ಎಲ್ಲಿ ಹೋಗಲಿ, ಸಾಕಷ್ಟು ದೂರ. ನಾ ಬೇರೆ ಮತ್ತು ನಡೆಯೋಕ್ಕಾಗೋದಿಲ್ಲ ಏನಿಲ್ಲ, ಹಂಗಾಗಿ.
ಅಲ್ಲ, ನಾ ಬೇರೆ ಮೊದ್ಲು ಅಂದು ಏನು ಬಿದ್ದಿಗಿದ್ದಿ ಬಿಟ್ಟೇನು ಬಿ?
ಏ ಇಲ್ಲಪ್ಪ, ಇಲ್ಲ ಹುಚ್ಚಪ್ಪ, ಇಲ್ಲ, ಅದೆಲ್ಲ ಏನಿಲ್ಲಪ್ಪ. ಬೀಳೋದು ಪಳೋದು ಏನಿಲ್ಲ, ಅದೇನೋ ಒಂಥರ ಹಂಗೆ ಅನಿಸ್ತೈತೆ ನನಗೆ.